ಯಾವುದೇ ಕ್ಷಣದಲ್ಲಿ ಅಮೇರಿಕಾ-ಇರಾನ್ ನಡುವೆ ಯುದ್ಧ. ಅಮೆರಿಕದ ಷರತ್ತುಗಳನ್ನು ಒಪ್ಪಿಕೊಳ್ಳದ Iran. Iran ಪರಮಾಣು ತಾಣಗಳ ಮೇಲೆ ಅಮೆರಿಕ ಕಣ್ಣು. Iran ಕಡೆಯಿಂದಲೂ ಪ್ರತಿದಾಳಿಗೆ ಸಿದ್ಧತೆ. ಅಮೆರಿಕದಂತಹ ದೈತ್ಯ ರಾಷ್ಟ್ರ ಇರಾನ್ನಂತಹ ಪುಟ್ಟ ದೇಶದ ಮೇಲೆ ಯಾವುದೇ ಕ್ಷಣದಲ್ಲೂ ದಾಳಿ ಮಾಡುವಂತಹ ಯುದ್ಧದ ವಾತಾವರಣ ಇದೀಗ ಸೃಷ್ಟಿಯಾಗಿದೆ. ಆ ಮೂಲಕ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡುವ ಆತುರದಲ್ಲಿ ಅಮೆರಿಕ ಸೇನೆ ತುದಿಗಾಲಲ್ಲಿ ನಿಂತಂತೆ ಇದೆ. ಡೊನಾಲ್ಡ್ Trump ಅವರ ಒಂದೇ ಒಂದು ಫೋನ್ ಕಾಲಿಗಾಗಿ ಕಾಯ್ತಿದ್ದಾರೆ ಸೇನೆ ಅಷ್ಟೇ. ವಿಶ್ವದ ಅತಿದೊಡ್ಡ ವಿಮಾನವಾಹಕ ನೌಕೆಯಾದ ಯುಎಸ್ಎಸ್ ಜೆರಾಲ್ಡ್ ಆರ್ ಫೋರ್ಡ್ ಅನ್ನು ಮೆಡಿಟರೇನಿಯನ್ ಸಮುದ್ರಕ್ಕೆ ನಿಯೋಜಿಸಲು ವೈಟ್ ಹೌಸ್ ನಿರ್ಧರಿಸಿದೆ. ಒಂದು ವೇಳೆ Iran ಜೊತೆ ಒಪ್ಪಂದ ಸಾಧ್ಯವಾಗದಿದ್ರೆ ನಮಗೆ ಈ ಶಕ್ತಿಯ ಅಗತ್ಯವಿದೆ, ಇದು ಶೀಘ್ರದಲ್ಲೇ ಹೊರಡಲಿದೆ ಎಂದು Trump ಸುದ್ದಿಗಾರರೊಂದಿಗೆ ತಿಳಿಸಿದ್ದಾರೆ. ವಿಶೇಷ ಏನೆಂದ್ರೆ, ಕಳೆದ ತಿಂಗಳಷ್ಟೇ ವೆನೆಜುವೆಲಾದ ಮಾಜಿ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರ ಬಂಧನದ ಕಾರ್ಯಾಚರಣೆಯಲ್ಲಿದ್ದ ಈ ನೌಕೆ ಈಗ Iran ಗಡಿಯತ್ತ ಮುನ್ನುಗ್ತಿದೆ. Iran ನಮ್ಮ ಷರತ್ತುಗಳಿಗೆ ಒಪ್ಪಿಕೊಳ್ಳದಿದ್ರೆ ಯುದ್ಧ ಖಚಿತ ಎನ್ನುವ ಸಂದೇಶವನ್ನ ರವಾನಿಸಿರುವ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ಖಡಕ್ ನಿರ್ಧಾರವನ್ನ ಕೈಗೊಂಡಿದ್ದಂತಿದೆ. ತಮ್ಮ ಶತ್ರು Iran ವಿರುದ್ಧ ಘೋರ ದಾಳಿಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಹೇಗಾದ್ರೂ ಮಾಡಿ Iran ಗೆ ಬುದ್ಧಿ ಕಲಿಸಬೇಕು, ದಾರಿಗೆ ತಂದು ಅಮೆರಿಕ ಜೊತೆ ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕಿಸಬೇಕು ಎಂಬುದು ಡೊನಾಲ್ಡ್ Trump ಅವರ ಯೋಜನೆಯಾಗಿದೆ. ಆದರೆ ಪರಮಾಣು ಒಪ್ಪಂದಕ್ಕೆ Iran ಒಪ್ಪಿಕೊಳ್ಳದೆ ಅಮೆರಿಕದ ಷರತ್ತುಗಳನ್ನು ಸಹಿಸಿಕೊಳ್ಳದ Iran ಕಿರಿಕ್ ಮಾಡ್ತಿದೆ. ಇದೇ ಕಾರಣಕ್ಕೆ ಇದೀಗ Iran ಅಮೆರಿಕ ನಡುವೆ ಮತ್ತಷ್ಟು ಯುದ್ಧದ ಕಾರ್ಮೋಡ ಕವಿದಿದೆ. ಅಮೆರಿಕ ಹಾಗೂ Iran ನಡುವೆ ಯುದ್ಧ ಬಹುತೇಕ ಫಿಕ್ಸ್ ಆದಂತಿದೆ. ಇಂತಹ ಸಮಯದಲ್ಲಿ Iran ಬಳಿ ಈಗಾಗಲೇ ತಲುಪಿರುವ ಯುದ್ಧ ನೌಕೆಗಳು ಮತ್ತು ಯುದ್ಧ ವಿಮಾನಗಳು Trump ಅವರ ಆದೇಶಕ್ಕಾಗಿ ಅಷ್ಟೇ ಕಾಯುತ್ತಿದೆ. ವಿಶ್ವದ ಅತಿದೊಡ್ಡ ಯುದ್ಧ ನೌಕೆ ಹಾಗೂ ಯುದ್ಧ ವಿಮಾನ ಹೊತ್ತೊಯ್ಯುವ ಸಾಮರ್ಥ್ಯ ಇರುವ ಯುಎಸ್ಎಸ್ ಜೆರಾಲ್ಡ್ ಆರ್ ಫೋರ್ಡ್ ಕಳೆದ ಹಲವು ದಿನಗಳಿಂದ Iran ಗಡಿಯಲ್ಲಿ ಬೀಡು ಬಿಟ್ಟಿದೆ. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟ Iran ಗೆ ವಾರ್ನಿಂಗ್ ಕೊಡಲು ಸಜ್ಜಾಗಿದೆ. ಈಗಾಗಲೇ ಅಮೆರಿಕ ಸೇನೆಯ ಬಳಿ ಇರುವ ಜಗತ್ತಿನ ಅತಿದೊಡ್ಡ ವಿಮಾನ ನೌಕೆ ಇದೀಗ ಮಧ್ಯಪ್ರಾಚ್ಯ ಭಾಗದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಈ ನೌಕೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಒಳಗೊಂಡಿದೆ. ಅಮೇರಿಕಾ-ಇರಾನ್ ನಡುವೆ ಯುದ್ಧ ಜೋರಾಗುವ ಭೀತಿ ಮಧ್ಯಪ್ರಾಚ್ಯ ಭಾಗದಲ್ಲಿ ಆವರಿಸಿದೆ.
ಅಮೆರಿಕ ಸೇನೆ Iran ಮೇಲೆ ದಾಳಿಗೆ ಸಜ್ಜಾಗ್ತಿದ್ರೆ ಈ ಕಡೆ ಅಮೆರಿಕದ ಯಾವುದೇ ಷರತ್ತುಗಳಿಗೂ ಒಪ್ಪಿಕೊಳ್ಳದ Iran ಅಮೆರಿಕದ ಮೇಲೆ ಪ್ರತಿ ದಾಳಿಯ ಎಚ್ಚರಿಕೆಯನ್ನು ಕೂಡ ಸಂದೇಶವನ್ನಾಗಿ ರವಾನಿಸಿದೆ. Iran ನಡೆ ನೋಡ್ತಿದ್ರೆ ಸ್ವತಃ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ಅವರಿಗೂ ಕೂಡ ಭಯ ಹುಟ್ಟಿಸಿದಂತೆ ಕಾಣ್ತಿದೆ. ಈಗಾಗಲೇ ಅಮೆರಿಕಾಗೆ Iran ಹಲವು ಬಾರಿ ಪ್ರತಿದಾಳಿಯ ಎಚ್ಚರಿಕೆಯನ್ನ ಸಂದೇಶವನ್ನಾಗಿ ನೀಡಿದೆ. ಅಕಸ್ಮಾತ್ ಅಮೆರಿಕ ದಾಳಿ ಮಾಡಿದ್ರೆ ನಾವು ಕೂಡ ಆ ಕ್ಷಣದಿಂದಲೇ ಪ್ರತಿದಾಳಿ ನಡೆಸುವುದಾಗಿ ಖಡಕ್ ಸಂದೇಶವನ್ನ Trump ಗೆ ಕಳುಹಿಸಿದೆ. ಹೀಗೆ ಅಮೆರಿಕ Iran ನಡುವೆ ಯುದ್ಧದ ವಾತಾವರಣ ಉಂಟಾಗಿರುವುದಕ್ಕೆ ಜಾಗತಿಕವಾಗಿ ಕೂಡ ಭಯ ಹುಟ್ಟುಹಾಕಿದೆ. ಎರಡು ದೇಶಗಳ ನಡುವೆ ಯುದ್ಧ ಜೋರಾಗಿ ವಿನಾಶಕಾರಿ ಅಸ್ತ್ರಗಳನ್ನ ಬಳಸಿದರೆ ಅದರ ಪರಿಣಾಮ ಘನಘೋರ ಎಂಬ ಚಿಂತೆಯೂ ಕೂಡ ಶುರುವಾಗಿದೆ. ಅಮೆರಿಕದ ಕಠಿಣ ಆರ್ಥಿಕ ನಿರ್ಬಂಧಗಳಿಗೆ Iran ತತ್ತರಿಸಿ ಹೋಗಿದೆ. ಇರಾನ್ನ ಪ್ರಮುಖ ಪರಮಾಣು ಕೇಂದ್ರಗಳನ್ನು ಗುರಿಯಾಗಿರಿಸಲು ಅಮೆರಿಕ ಮತ್ತು ಇಸ್ರೇಲ್ ಜಂಟಿ ಯೋಜನೆ ರೂಪಿಸುತ್ತಿವೆ. ಅತ್ತ ಇರಾನ್ನ ಅಧ್ಯಕ್ಷ ಅಮೆರಿಕದ ಬೆದರಿಕೆಗೆ ಮಣಿಯೋದಿಲ್ಲ ಎಂದು ಸ್ಪಷ್ಟ ಸಂದೇಶವನ್ನು ಕೂಡ ರವಾನಿಸಿದೆ. ಆದರೆ ಅಮೆರಿಕದ ಅತಿಯಾದ ಬೇಡಿಕೆಗಳಿಗೆ ತಲೆಬಾಗುವುದಿಲ್ಲ ಎಂದು ತಿರುಗೇಟು ನೀಡಿರುವ Iran, ಈ ಬೆಳವಣಿಗೆಗಳು ನೋಡ್ತಾ ಇದ್ರೆ ಜಾಗತಿಕವಾಗಿ ತೈಲ ಮಾರುಕಟ್ಟೆ ಮತ್ತು ಅಂತಾರಾಷ್ಟ್ರೀಯ ಸುರಕ್ಷತೆಯ ಮೇಲೆ ಗಂಭೀರ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಿದೆ. ಅಮೆರಿಕದ ಈ ಮಿಲಿಟರಿ ನಡೆ ನೋಡಿದ್ರೆ Iran ಅನ್ನ ಸಂಘರ್ಷಕ್ಕೆ ಪ್ರಚೋದಿಸುತ್ತಿದೆ ಎಂಬ ಪ್ರಶ್ನೆಗಳು ಇದೀಗ ಮೂಡ್ತಿದೆ. ಸ್ನೇಹಿತರೆ, ಈ ಸುದ್ದಿಗೆ ಸಂಬಂಧಪಟ್ಟಾಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ eesanjeNews, ಇದು ಸಮಸ್ತ ಕನ್ನಡಿಗರ ಧ್ವನಿ.